ಮಿಥುನ ರಾಶಿ ಈ ಮಿಥುನ ರಾಶಿಯವರಿಗೆ ಜನ್ಮದಲ್ಲೇ ಗುರು ಇದ್ದಾರೆ ಕರ್ಮಸ್ಥಾನದಲ್ಲಿ ಗುರುವಿನ ಕ್ಷೇತ್ರದಲ್ಲಿ ಮೀನ ರಾಶಿಯಲ್ಲಿ ಶನಿ ಸಂಚಾರವನ್ನು ಮಾಡ್ತಾ ಇದ್ದಾನೆ ಆದ್ರೆ ಕರ್ಮಸ್ಥಾನದಲ್ಲಿ ಶನಿ ಬಂದ ಅಂದ ತಕ್ಷಣ ಮಾಡ್ತಕ್ಕಂಥ ಕೆಲಸ ಕಾರ್ಯದಲ್ಲಿ ತೊಂದರೆಗಳು ವಿಘ್ನಗಳು ಅಂತಕ್ಕಂಥದ್ದು ಖಂಡಿತವಾಗಿ ಬರಲ್ಲ ಆದರೆ ವರ್ಕ್ಲೋಡ್ ಅಂತಕ್ಕಂಥದ್ದು ಅಧಿಕವಾಗತ್ತೆ ತುಂಬಾ ಕಷ್ಟ ಪಡ್ತೀರಾ ನೀವು ಬರಬೇಕಾಗಿರ್ತಕ್ಕಂಥದ್ದು ಕೈ ಸೇರ್ಲೋಕೆ ನಿಧಾನಗತಿ ಗತಿ ಅಂತ ನಾವು ಹೇಳ್ತೇವೆ ಎಲ್ಲೋ ಒಂದು ಕಡೆ ಉದಾಹರಣೆಯನ್ನ ನಾವು ತಗೊಂಡಾಗ ಎಲ್ಲೋ ಒಂದು ಕಡೆ ಪ್ರಾಡಕ್ಟ್ ಅನ್ನ ನೀವು ಸಪ್ಲೈ ಮಾಡಿರ್ತೀರಾ ಅಥವಾ ಯಾರಿಗೋ ಹಣ ಕೊಟ್ಟಿರ್ತೀರಾ ಅಂತ ಇಟ್ಕೊಳ್ಳಿ ಅದು ಬರ್ತಕ್ಕಂಥದ್ದು ನಿಧಾನಗತಿ ಆಗತ್ತೆ ಕರ್ಮಸ್ಥಾನದಲ್ಲಿ ಶನಿ ಅಂತಕ್ಕಂಥವರಿದ್ದಾರೆ ಆದರೆ ವರ್ಕ್ ಲೋಡ್ ಅಂತಕ್ಕಂಥದ್ದು ಅಧಿಕವಾಗತ್ತೆ ಇನ್ನ ಜನ್ಮದಲ್ಲಿ ಗುರು ಅಂತಕ್ಕಂಥವರಿದ್ದಾರಲ್ಲ ಅವ್ರೇನ್ ಮಾಡ್ತಾರೆ ಸ್ಥಾನ ಭ್ರಷ್ಟತ್ವವನ್ನ ಮಾಡ್ಲಿಕ್ಕೆ ಮುಂದಾಗ್ತಾರೆ ಮನಕ್ಲೇಶ ನಾನಾ ರೀತಿಯ ಯೋಚನೆಗಳು ದುರಾಲೋಚನೆಗಳು ದುಷ್ಟ ಚಿಂತೆಗಳು ದೂರಾಲೋಚನೆಗಳು ಇವೆಲ್ಲವನ್ನು ಕೂಡ ನೀವು ಮಾಡಲೇಬೇಕಾಗತ್ತೆ ಈ ಒಂದು ಮಾಸದಲ್ಲಿ ಅದರಲ್ಲೂ ಗ್ರೀಷ್ಮ ಋತು ಆಷಾಢ ಮಾಸ ಈ ಆಷಾಢ ಮಾಸದ ಗಾಳಿಯಲ್ಲಿ ಸೀತಾಂಶ ಅಂತಕ್ಕಂಥದ್ದು ಅಧಿಕವಾಗಿರುತ್ತೆ ನಿಮ್ಮ ಶರೀರಕ್ಕೆ ಶೀತ ಸಂಬಂಧವಾದ ರೋಗಗಳು ಆವಾಹನೆಯಾಗ್ತಕ್ಕಂಥ ಸಾಧ್ಯತೆಗಳು ಸಂಪೂರ್ಣವಾಗಿ ಕಂಡು ಬರ್ತಾ ಇದೆ ಎಚ್ಚರಿಕೆಯನ್ನು ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ ಫ್ರಿಡ್ಜ್ ಅಲ್ಲಿ ಇಟ್ಟಿರ್ತಕ್ಕಂಥ ಜ್ಯೂಸ್ ಆಗಲಿ ಅದರ ಪದಾರ್ಥಗಳನ್ನಾಗಲಿ ಉಪಯೋಗಿಸ್ತಕ್ಕಂಥ ಕೆಲಸವನ್ನ ಮಾಡಬೇಡಿ ಅದರಿಂದ ರೋಗ ರುಜಿನಗಳು ಈ ಗ್ರೀಷ್ಮ ಋತುವಿನಲ್ಲಿ ಅಧಿಕವಾಗತಕ್ಕಂಥದ್ದು ಕಂಡು ಬರುತ್ತೆ ಎಲ್ಲಾದ್ರೂ ಮಳೆ ಬಂದ್ರೆ ಸಾಕು ಮಳೆಯಲ್ಲಿ ನೆನೆಬೇಕು ಅನ್ನೋ ಇಚ್ಛೆ ನಿಮಗೆ ಮಳೆಯಲ್ಲಿ ಏನೋ ಒಂದು ರೀತಿಯ ಶೋಕಿ ಅದರಿಂದನೂ ಕೂಡ ರೋಗಗಳು ಬರತಕ್ಕಂತ ಸಾಧ್ಯತೆ ಹೆಚ್ಚಾಗಿ ಕಂಡು ಬರುತ್ತೆ ಆದಷ್ಟು ಶಾಖವಾಗಿರ್ತಕ್ಕಂತಹ ಕೆಲಸವನ್ನ ಮಾಡಿ ಮಿಥುನ ರಾಶಿಯವರು ಆಗ ನಿಮ್ಮ ಆರೋಗ್ಯವನ್ನ ಕಾಪಾಡ್ಲು ಕಾಪಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಕ್ಕಂತ ಒಂದು ಪರಿಸ್ಥಿತಿ ಉತ್ಪತ್ತಿ ಆಗತ್ತೆ ಈ ಮಾಸದಲ್ಲಿ ಈ ಮಾಸದಲ್ಲಿ ನೀವು ಪರಿಹಾರ ಏನ್ ಮಾಡಬೇಕು ಈ ಮಿಥುನ ರಾಶಿಯವರಿಗೆ ಈ ಮಾಸದಲ್ಲಿ ಪ್ರತಿ ಬುಧವಾರ ಅಥವಾ ಭಾನುವಾರ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಭಾನುವಾರವಾದರೆ ಸೂರ್ಯನಿಗೆ ನಮಸ್ಕಾರ ಅಥವಾ ಸೂರ್ಯನಾರಾಯಣನ ದೇವಾಲಯಕ್ಕೆ ಹೋಗಿ ಒಂದು ಬೊಗಸೆ ಗೋಧುಮ ಧಾನ್ಯವನ್ನ ಪ್ರಾರ್ಥನೆಯನ್ನ ಮಾಡಿ ಸೂರ್ಯನಾರಾಯಣನಿಗೆ ಇಡ್ತಕ್ಕಂತಹ ಕೆಲಸವನ್ನ ಮಾಡಿ ದಾನವಾಗಿ ಕೊಡ್ತಕ್ಕಂತಹ ಕೆಲಸವನ್ನ ಮಾಡಿ ದೀರ್ಘ ನಮಸ್ಕಾರವನ್ನ ಮಾಡಿ ಬುಧವಾರ ನೀವು ಹೋಗೋದಾದ್ರೆ ಮುದ್ಗ ಧಾನ್ಯ ಮುದ್ಗ ಅಂದ್ರೆ ಏನು ಹೆಸರು ಕಾಳು ಹೆಸರು ಬೇಳೆ ಇಂಥ ಒಂದು ಹೆಸರು ಕಾಳು ಹೆಸರು ಬೇಳೆಯನ್ನ ಕೃಷ್ಣಾರ್ಪಣವನ್ನ ಮಾಡಿ ದೇವಾಲಯದಲ್ಲಿ ಇರ್ತಕ್ಕಂತ ಅರ್ಚಕರಿಗೋ ಪ್ರಸಾದಕ್ಕೋ ವಿನಿಯೋಗಕ್ಕೋ ನೀವು ಅರ್ಪಣೆಯನ್ನ ಮಾಡಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ ಬಂದಾಗ ಅನುಕೂಲಗಳು ಹಂತ ಹಂತವಾಗಿ ಹಂತ ಹಂತವಾಗಿ ನಿಮಗೆ ಪ್ರಾಪ್ತಿಯಾಗತ್ತೆ